ಪಂಚ ಗ್ಯಾರಂಟಿ ಜನತಾದರ್ಶನದಲ್ಲಿ ಮಾತಿನ ಚಕಮಕಿ. ಹೌದು, ಪಂಚ ಗ್ಯಾರಂಟಿ ಜನತಾದರ್ಶನದಲ್ಲಿ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾರಿಗೆ ಘಟಕದ ಚಾಲಕ, ನಿರ್ವಾಹಕ ಮತ್ತು ಸಿಬ್ಬಂದಿಗಳ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಪಂಚ ಗ್ಯಾರಂಟಿ ಸದಸ್ಯರು ಸಭೆಯಲ್ಲಿ ಪ್ರಸ್ತಾಪಿಸಿದಾಗ ಪಂಚ ಗ್ಯಾರಂಟಿ ಸದಸ್ಯ ಮತ್ತು ಡಿಪೋ ಮ್ಯಾನೇಜರ್ ನಡುವೆ ಮಾತಿನ ಚಕಮಕಿ ನಡೆದು ಕೆಲ ಹೊತ್ತು ಗದ್ದಲದ ವಾತಾವರಣ ಸೃಷ್ಟಿಯಾಗಿತ್ತು. ಮಧ್ಯಪ್ರವೇಶಿಸಿದ ಜಿಲ್ಲಾ ಘಟಕ ಪಂಚ ಗ್ಯಾರಂಟಿ ಅಧ್ಯಕ್ಷ ಬಿಬಿ ಅಸೂಟಿ ಅವರು, ನಮ್ಮ ಪಂಚ ಗ್ಯಾರಂಟಿ ಜನತಾದರ್ಶನದಲ್ಲಿ ಸಾರ್ವಜನಿಕರ ಬೇಡಿಕೆಗೆ ಸ್ಪಂದಿಸಬೇಕಾದ ನೀವು ಇಂಥ ಸಭೆಯಲ್ಲಿಯೇ ನಮ್ಮ ಸದಸ್ಯರೊಂದಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಅವರಿಗೆ ಸರಿಯಾದ ಉತ್ತರ ನೀಡದೆ ವಾದಿಸುತ್ತಿದ್ದೀರಾ ಎಂದು ಡಿಪೋ ಮ್ಯಾನೇಜರ್ಗೆ ಎಚ್ಚರಿಕೆ ನೀಡಿದರು. ನಂತರ ಜಿಲ್ಲಾ ಡಿಪೋ ಮ್ಯಾನೇಜರ್ಗೆ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಇದರಿಂದ ಕೆಲ ಸಮಯ ಜನತಾ ದರ್ಶನ ಗದ್ದಲದ ಗೂಡಾಗಿತ್ತು. ಹಾಗಾಗಿ ಪಂಚ ಗ್ಯಾರಂಟಿ ಸದಸ್ಯರು ಬೇಸರ ವ್ಯಕ್ತಪಡಿಸಿದರು. ವರದಿ ನಾಗರಾಜ್ ಲಮಾಣಿ, N+ news, ಲಕ್ಷ್ಮೇಶ್ವರ.
ಅವರ ಸಿಬ್ಬಂದಿ ಕಿರಿಕಿರಿ ಅಂತಾರೆ. ಕಿರುಕುಳ ಒಂದ್ ನಿಮಿಷ ತಡ್ರಿ.
ಅಲ್ರಿ, ಡಿಪೋ ಮ್ಯಾನೇಜರ್ ನಾ ಏನ್ ಕಿರುಕುಳ ಕೊಡ್ತೀನಿ?
ಸ್ವಲ್ಪ ತಡ್ರಿ, ತಡ್ರಿ, ಸ್ವಲ್ಪ. ತಡ್ರಿ ಒಂದ್ ಸ್ವಲ್ಪ ಮಾತಾಡ್ತಾರೆ.
ಮಾಡ್ರ ಏನ್ ಮಾಡ್ರವ್ರ? ನಮ್ಮೆಲ್ಲಿಗೆ ರೋಪ್ ಹಾಕ್ತಿರೋ ಇಲ್ಲ ಮಧ್ಯೆ ರೋಪ್ ಹಾಕ್ತಿರೋ?
ಎಕ್ಸ್ಪ್ಲೇನ್ ಮಾಡಬೇಡಮ್ಮ ನೀನು.
ಆ ಸಮಾಧಾನ ಮಾತಾಡಕ್ ಬರ್ತಿಲ್ಲ ನಿಮ್ಗೆ?
ನೀ ಎಕ್ಸ್ಪ್ಲೇನ್ ಮಾಡಬೇಡ, ಸುಮ್ಮನಿರು. ಇಲ್ಲಿ ನಾವೆಲ್ಲ ಕೂತೀವಿ
ಆ ಇಲ್ಲ, ನಮ್ಮೆಲ್ಲಿಗೆ ಎಷ್ಟು ಮಾಡ್ತೀರಿ ಪಾಪ ಮಧ್ಯೆ ಯಾರಿಲ್ಲ ಎಷ್ಟು ಮಾಡ್ತಾರ ನೀವು?
ಹೇಳಕ್ ಬಂದ್ರೆ ಏನ್? ಅಲ್ರಿ ಸರ್, ಮೊನ್ನೆ ರೀ ಮನ್ಯಾಗ ಹೆಣ್ಣು ನೋಡ್ರಿ, ಪೇರೆಂಟ್ಸ್ ಬಿಟ್ಟು ಶಾಲೆ ಬೆಳಗ್ಗೆ ಬಿಟ್ಟಿರ್ತಾರೆ ಸಾಯಂಕಾಲ.
ಏ ಸಭೆ ಮಾಡ್ರಿ, ಏನ ದಳದ ಪ್ರಚಾರ ಮಾಡ್ರಿ ನೀವು.
ಅಲ್ರಿ ಸರ್, ಬೆಳಗ್ಗೆ ಬಂದಿದ್ದ ಹುಡುಗರು ಸಾಯಂಕಾಲ 7 ಆದ್ರೂ ಮನೆಗೆ ಹೋಗಿಲ್ರಿ. ನಮ್ಮ ಅಧ್ಯಕ್ಷರ ಫೋನ್ ಹಚ್ಚಿ ನಾನು ನೋಡ್ರಲ್ಲ, ಫೋನ್ ಹಚ್ಚಿ ವಾಟ್ಸಪ್ಪಿಗೆ ಫೋಟೋ ತೆಗೆದು ಬಿಟ್ಟೇನ್ರಿ ನಾನು.
ಒಂದು ಶಬ್ದ ಬಳಕೆ ಮಾಡಿದ್ರಿ ಮೇಡಮ್ ನೀವು. ಆ ಶಬ್ದ ಎಲ್ಲಿಯೂ ಬಳಕೆ ಮಾಡಬಾರ್ದಾಯ್ತು ಸಭೆ ಒಳಗ.
ಶಾಲೆ ಕೊಡ್ತಾ ಇಲ್ರಿ ಅವತ್ತು.
ಏ ಇವ್ರ ತಡ್ರಿ ತಡ್ರಿ, ಏ ಡಿಶ್ವರ, ಒಂದ್ ಮಿನಿಟ್ ತಡ್ರಿ, ಒಂದ್ ಮಿನಿಟ್ ತಡ್ರಿ. ನೀವು ಅದೊಂದು ಅನುಸೂಚಿತ ವರ್ಗದವರು ಒಂದು ನೋಟಿಸ್ ಇಶ್ಯೂ ಮಾಡ್ರಿ ಮೊದಲು.
7:30ಗೆ ಮನೆಗೆ ಹೋಗ್ಯಾವ್ರಿ ಹುಡುಗರು.
ನೀವು ಮಾಡಿಲ್ಲ ನಿಮ್ಮ ಮೇಲೆ MD ನಾಳೆ ಇಶ್ಯೂ ಮಾಡ್ತೀನಿ ನೋಡ್ರಿ ಅಂತ ಹೇಳ್ತೀನಿ. ಏನ್ರಿ ಸಭೆ ಇದೆ, ಅವ್ರ ಸಭೆ ಒಬ್ಬ ಗ್ಯಾರಂಟಿ ಸದಸ್ಯರು ಅವ್ರು. ಇಲ್ಲಿ ಚರ್ಚೆ ಮಾಡತ್ತಾರ, ಅವ್ರಿಗೆ ರೋಪ್ ಹಾಕ್ತಾರ ಅವ್ರ. ಸಮಾಧಾನ ಹೇಳಕ್ ಬರುತ್ತೆ ಅವ್ರಿಗೆ.
ಅದು ನೀ ಏನಂತೀರಿ ಅಂತೀರಲ್ಲ ನೀವು, ನೀವೇನ್ ಹೇಳಿದ್ರ ಅವ್ರಿಗೆ ಅಂತೀರಲ್ಲ.